Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಇಂದು ನಾವು ಬೆಂಗಳೂರಿನ ಮಾಗಡಿಯಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀವಿ. ಮೈಸೂರಿನ ಯೋಗೀಶ್ ತಂಡ ಅಂದ್ರೆ ಮೈಸೂರಿಂದ ಯೋಗ ಗುರುಗಳಾಗಿರ್ತಕ್ಕಂಥ ಯೋಗ ಪ್ರಕಾಶ್ ಮತ್ತು ಮುಕುಂದ್ ಗುರುಜಿ ಅವರ ಜೊತೆಗೆ ಎಲ್ಲರನ್ನೂ ಕೂಡ ಯೋಗದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದಿದ್ದಾರೆ. ಮೈಸೂರಿನ ಮಾಗಡಿ ಲಕ್ ಲಂಗ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀವಿ ಇವತ್ತು. ನೋಡಿ, ದೇವಸ್ಥಾನದ ಗರ್ಭಗುಡಿಯಲ್ಲಿರ್ತಕ್ಕಂಥ ಗೋಪುರ ಮತ್ತು ಮುಂಭಾಗದ ಗೋಪುರವನ್ನು ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಬ- ಜನ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ಶ್ರಾವಣ ಮಾಸದಲ್ಲಿ ಅಧಿಕವಾಗಿ ಹೆಚ್ಚು ಜನ ಇಲ್ಲಿ ಭೇಟಿ ಕೊಡ್ತಾರೆ. ಇಲ್ಲಿ ನಿಂತಿರೋ ಭಂಗಿಲಿರತಕ್ಕಂಥ ರಂಗನಾಥ ಸ್ವಾಮಿಯ ಒಂದು ಮುಖ್ಯವಾದ ವಿಗ್ರಹ ವಿಗ್ರಹವಾಗಿದೆ. ಅದೇನೆ ಮುಖ್ಯ ದೇವರು. ಇದ್ರ ಜೊತೆಗೆ ಇಲ್ಲಿ ಉದ್ಭವ ಆಗಿರ್ತಕ್ಕಂಥ ರಂಗನಾಥ ಸ್ವಾಮಿಯ ಒಂದು ವಿಗ್ರಹ ಕೂಡ ಇದೆ. ಇಲ್ಲಿ ಎರಡನ್ನು ಕೂಡ ಬಹಳ ವಿಜೃಂಭಣೆಯಿಂದ, ಭಯಭಕ್ತಿಗಳಿಂದ, ಅರ್ಚನೆ ಪೂಜೆಗಳಿಂದ ದೇವರನ್ನ ಪೂಜೆ ಮಾಡಲಾಗತ್ತೆ. ಹೆಚ್ಚಾಗಿ ಲಕ್ ರಂಗನಾಥ ಸ್ವಾಮಿಯ ಪೂಜೆ ಮಾಡತಕ್ಕಂಥ ಭಕ್ತಾದಿಗಳು ಹೆಚ್ಚಾಗಿ ಇಲ್ಲಿ ಬಂದು ಭೇಟಿ ಕೊಡ್ತಾರೆ. ನೋಡಿ, ನಿಂತಿರ್ತಕ್ಕಂಥ ರಂಗನಾಥ ಸ್ವಾಮಿಯ ಒಂದು ಪುತ್ಥಳಿ ಇರ್ತಕ್ಕಂಥದ್ದು ದೇವಸ್ಥಾನದ ಮುಂಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಗಣಪತಿ ಮತ್ತು ಎಡಭಾಗದಲ್ಲಿ ಋಷಿ ಮುನಿಗಳು ಇರ್ತಕ್ಕಂಥ ಒಂದು ಪುತ್ಥಳಿಯನ್ನು ತಾವು ನೋಡ್ತಾ ಇದ್ದೀರಾ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಮಾಗಡಿಯ ಆ, ರಂಗನಾಥ ಸ್ವಾಮಿ ದೇವಸ್ಥಾನ ಅಂದ್ರೆ ಬಹಳ ತುಂಬಾ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಹೆಚ್ಚಾಗಿ ಭಕ್ತಾದಿಗಳು ಇಲ್ಲಿಗೆ ಭೇಟಿ ಕೊಡ್ತಾರೆ. ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚಿನ ಜನಗಳು ಇಲ್ಲಿ ಭೇಟಿ ಕೊಡ್ತಾರೆ. ಯಾವಾಗಲೂ ಕೂಡ ಇಲ್ಲಿ ಜನ ಜನಜಂಗುಳಿ ಭಕ್ತ ಭಕ್ತಾದಿಗಳ ಜನಜಂಗುಳಿ ಇದ್ದೇ ಇರ್ತದೆ. ಮತ್ತು ದೇವಸ್ಥಾನದ ಬಲಭಾಗದಲ್ಲಿ ದಾಸೋಹ ಭವನ ಕೂಡ ಇಲ್ಲಿ ಇದೆ. ಇಲ್ಲಿ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಕೂಡ ದಾಸೋಹ ಭವನ ಕೂಡ ಇದೆ. ಅನ್ನ ಪ್ರಸಾದ ಕೂಡ ಕೊಡ್ತಾರೆ ಇಲ್ಲಿ. ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ಇದೆ. ಈ ಹಿಂಭಾಗದಲ್ಲಿ ಗವಿ ಕೂಡ ಇದೆ. ಇಲ್ಲಿ ಬೆಟ್ಟ ಕೂಡ ಇದೆ, ಬೆಟ್ಟ ಕೂಡ ಇದೆ ಇಲ್ಲಿ. ಎಲ್ಲದಕ್ಕೂ ಕೂಡ ಇಲ್ಲಿ ಭೇಟಿ ಕೊಟ್ರೆ ತುಂಬಾ ಸಂತೋಷವಾಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಕೂಡ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಮಾಗಡಿಗೆ ಹೋಗೋದು ಮರಿಬೇಡಿ. ದಯಮಾಡಿ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.